ಕಾನೂನು ರಕ್ಷಕರೇ ಕಾನೂನು ಉಲ್ಲಂಘಿಸ್ತಿರೋ ಘಟನೆ ಅಂದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಎಂಬ ಮಾತನ್ನ ನೀವೆಲ್ಲ ಕೇಳಿರಬಹುದು. ಇದು ಸಹ ಅದೇ ರೀತಿಯ ಸ್ಟೋರಿ. ಕಾನೂನು ರಕ್ಷಕರು ಇರೋದು ಕಾನೂನು ಪಾಲನೆ ಬಗ್ಗೆ ಹೇಳೋದಕ್ಕಷ್ಟೇ ವಿನಃ ಕಾನೂನು ಪಾಲಿಸೋದಕ್ಕಲ್ಲ ಎಂಬುದಕ್ಕೆ ಈ ಸ್ಟೋರಿ ಉತ್ತಮ ನಿದರ್ಶನ. ಹಾಗಾದ್ರೆ ಈ ಸ್ಟೋರಿಯಾದ್ರೂ ಏನು ಅಂತೀರಾ? ನೀವೇ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, KA 13 C 2732 ಎಂಬ ನೋಂದಣಿ ಸಂಖ್ಯೆ. ಒಮ್ಮೆ ಇದನ್ನ ಸೂಕ್ಷ್ಮವಾಗಿ ಗಮನಿಸಿ. ಈ XUV 100 ಕಾರಿನ ಕಥೆಯೇ ಬೇರೆ. ಈ ಕಾರು ಹಾಸನದ RTO ಕಚೇರಿಯಲ್ಲಿ ನೋಂದಣಿಯಾಗಿದೆ. ಈ ವಾಹನ ಪೂಜಾ GM ಎಂಬುವರ ಹೆಸರಿನಲ್ಲಿ ನೋಂದಣಿಯಾಗಿದೆ. ಇದು ಯೆಲ್ಲೋ ಬೋರ್ಡ್ ವಾಹನವಾಗಿದೆ. ಅಂದ್ರೆ ವಾಣಿಜ್ಯ ವಾಹನವಾಗಿರುವ ಇದನ್ನ ವೈಟ್ ಬೋರ್ಡ್ ಹಾಕಿಕೊಂಡು ಮಾನ್ಯ ಪೂಜಾ ಮೇಡಮ್ ರವರು ಓಡಾಡ್ತಾ ಇದ್ದಾರೆ. ಈ ಕಾರಿನ ಕತೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಇದರ ಹಿಂದಿನ ಚರಿತ್ರೆ ಬಗೆದಷ್ಟು ಭಯಂಕರವಾಗಿದೆ. ಇವೆಲ್ಲವನ್ನು ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಇದೆಲ್ಲದಕ್ಕಿಂತ ಮೊದಲು ಈ ಪೂಜಾ ಮೇಡಮ್ ರವರ ಪರಿಚಯವನ್ನ ಮಾಡಿ ಆಮೇಲೆ ಈ ಕಾರಿನ ಇತಿಹಾಸ ನೋಡೋಣ ಅಲ್ವಾ? ಇಲ್ಲಿ ಈ ಫೋಟೋದಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರೇ ಪೂಜಾ ಮೇಡಮ್. ಇವರು chintamani ARTO ಕಚೇರಿಯಲ್ಲಿ ಮೋಟಾರ್ ವಾಹನ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಇನ್ನು ದೃಶ್ಯಾವಳಿಗಳಲ್ಲಿ ಕಾಣ್ತಾ ಇದೆಯಲ್ಲ, RTO ಕಚೇರಿ ಕಾಂಪೌಂಡ್ನಲ್ಲಿ ವೇಗವಾಗಿ ಹೋಗ್ತಾ ಇರೋ ಕಾರು, ಇದೇ ಮಾನ್ಯ ಪೂಜಾ ಮೇಡಮ್ ರವರ ಕಾರು. ಈ ಕಾರು ಯೆಲ್ಲೋ ಬೋರ್ಡಿನಲ್ಲಿ ನೋಂದಣಿಯಾಗಿದ್ರೂ ಸಹ ಈ ಕಾರಿಗೆ ವೈಟ್ ಬೋರ್ಡ್ ಹಾಕಿಕೊಂಡು ರಾಜ ರೋಷವಾಗಿ ಸುತ್ತಾಡ್ತಿದ್ದಾರೆ. ಇವರೇನು ಕಾನೂನು ಗೊತ್ತಿಲ್ಲದವರೇನಲ್ಲ, ಇವರು RTO brake inspector ಆಗಿರೋರು. ಇವರದೇ ವಾಹನಕ್ಕೆ ಈ ರೀತಿ ಬೋರ್ಡ್ ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಯಾವ ಅಧಿಕಾರ ಇದೆ ಅನ್ನೋದನ್ನ ಸಾರಿಗೆ ಸಚಿವ Ramalingareddi ರವರು ತಿಳಿಸಬೇಕು. ಇನ್ನು ಈ ಕಾರಿನ ಉಳಿದ ಚರಿತ್ರೆಯನ್ನು ಒಮ್ಮೆ ಗಮನಿಸೋಣ ಅಲ್ವಾ? ಈ ವಾಹನ 26 ಅಕ್ಟೋಬರ್ 2017ರಂದು ಹಾಸನ RTO ಕಚೇರಿಯಲ್ಲಿ ಹಳದಿ ಬೋರ್ಡಿನಲ್ಲಿ ನೋಂದಣಿಯಾಗಿದೆ. ಈ ವಾಹನದ ಫಿಟ್ನೆಸ್ ಅವಧಿ ಅಕ್ಟೋಬರ್ 2019ಕ್ಕೆ ಮುಗಿದಿದೆ. ಇನ್ನು ಟ್ಯಾಕ್ಸ್ ಅವಧಿ 30 ಸೆಪ್ಟೆಂಬರ್ 2018ಕ್ಕೆ ಮುಗಿದಿದೆ. ಅಷ್ಟೇ ಅಲ್ಲ, ಈ ವಾಹನದ ಇನ್ಶೂರೆನ್ಸ್ ಕೂಡ 22 ಅಕ್ಟೋಬರ್ 2018ಕ್ಕೆ ಮುಕ್ತಾಯವಾಗಿದೆ. ಅಂದ್ರೆ ಇದು ಕೇವಲ ವಾಹನವಾಗಿ ಉಳಿದಿದೆಯೇ ಹೊರತು ಈ ವಾಹನಕ್ಕೆ ಇರಬೇಕಾದ ಅಗತ್ಯ ದಾಖಲೆಗಳೆಲ್ಲ ಅವಧಿ ಮುಗಿದು ವರ್ಷಗಳೇ ಕಳೆದ್ರು ಈ ಪೂಜಾ ಮೇಡಮ್ ಮಾತ್ರ ಅದೇ ವಾಹನದಲ್ಲಿ ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ.
ಇನ್ನು chintamani ಯಲ್ಲಿ RTO ಅಧಿಕಾರಿಯಾಗಿರೋ ಈ ಪೂಜಾ ಮೇಡಂ ಯಾವುದಾದ್ರೂ ದಾಖಲೆ ಇಲ್ಲದ ಆಟೋ ಇಲ್ಲವೇ ಬೈಕ್ ದಾರಿಯಲ್ಲಿ ಸಿಕ್ಕರೆ ಅವರಿಗೆ ಬೆಂಬಿಡದೆ ಕಾಡಿ ದಂಡ ಹಾಕುವ ಇವರು ತಮ್ಮದೇ ವಾಹನಕ್ಕೆ ಅಗತ್ಯ ದಾಖಲೆಗಳು ಸತ್ತು ಹೋಗಿ ವರ್ಷಗಳೇ ಕಳೆದ್ರೂ ಅವುಗಳನ್ನು ರಿನೀವಲ್ ಮಾಡಿಸುವ ಆಲೋಚನೆ ಮಾಡದಿರೋದು ಮಾತ್ರ ವಿಪರ್ಯಾಸವೇ ಸರಿ. ಇನ್ನು ಈ ಪೂಜಾ ಮೇಡಂ ಬಹಳ ಹೈ ಲೆವೆಲ್ ಅಂತೆ. ಇವರಿಗೆ RTO ಇರಲಿ, RTO ಆಯುಕ್ತರೆಂದರೂ ಲೆಕ್ಕವೇ ಇಲ್ಲವಂತೆ. ಹಾಗಾಗಿಯೇ ತಮ್ಮ ಯೆಲ್ಲೋ ಬೋರ್ಡ್ ವಾಹನಕ್ಕೆ ವೈಟ್ ಬೋರ್ಡ್ ಹಾಕಿಕೊಂಡು ಸುತ್ತಾಡ್ತಿದ್ದಾರೆ ಎಂಬ ಆರೋಪಗಳು ಸಹ ಕೇಳಿ ಬರ್ತಿದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸಾರಿಗೆ ಸಚಿವರಾದರೂ ಈ ಪೂಜಾ ಮೇಡಂ ರವರಿಗೆ ಕಾನೂನು ಪಾಠ ಮಾಡಲಿದ್ದಾರಾ ಎಂಬುದನ್ನು ಕಾದು ನೋಡಬೇಕಿದೆ.